ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಕೊಟ್ಟಿದ್ದು, ನಾನು ಇದ್ರ ಬಗ್ಗೆ ನಿನ್ನೆನೇ ಅಪ್ಡೇಟ್ ಮಾಡಿದ್ದೀನಿ, ಒಂದು ವಿಡಿಯೋ ಮಾಡಿದ್ದೆ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಆ ವಿಡಿಯೋ ನೋಡ್ಕೊಂಬಿಡ್ರಿ. ನಾನು ಈ ವಾರದ್ದು ಯಾವ ಟಾಸ್ಕ್ ಇರುತ್ತಂತ ಆ ವಿಡಿಯೋದಲ್ಲಿ ಹೇಳಿದ್ದೆ. ಅದು ಬಂದು ಈ ವಾರದ್ದು ತುಂಬಾ ಎಮೋಷ್ನಲ್ ರೌಂಡ್ ಅಂತ ಹೇಳ್ಬೋದು. ಅದು ಬಂದು ಫ್ಯಾಮಿಲಿ ರೌಂಡ್. ಹೌದು, ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಸ್ಟಾರ್ಟ್ ಆಗಿದೆ. ಅಷ್ಟೇ ಅಲ್ಲದೆ ಈ kannada ಬಿಗ್ ಬಾಸ್ನಲ್ಲೂ ಫ್ಯಾಮಿಲಿ ರೌಂಡ್, ಹಿಂದಿ ಬಿಗ್ ಬಾಸ್ನಲ್ಲೂ ಕೂಡ ಈ ವಾರ ಫ್ಯಾಮಿಲಿ ರೌಂಡ್ ಇದೆ. ಒಟ್ಟು ಎರಡರಲ್ಲೂ ಕೂಡ ಈ ವಾರ ಫ್ಯಾಮಿಲಿ ರೌಂಡ್ ಅಂತಲೇ ಹೇಳ್ಬೋದು. ಅದೇ ಈ ಫ್ಯಾಮಿಲಿ ರೌಂಡ್ನಲ್ಲಿ ಫಸ್ಟ್ ಫ್ಯಾಮಿಲಿ ಬರೋದೇ ಬೊಬ್ಬೇಗೌಡವ್ರ ಫ್ಯಾಮಿಲಿ ಬರುತ್ತೆ. ಬೊಬ್ಬೇಗೌಡವ್ರ ಫ್ಯಾಮಿಲಿ ಬಂದಾಗ ನೋಡಬೇಕು, ಫಸ್ಟ್ ಅವ್ರ ಫ್ಯಾಮಿಲಿ ಬಂದಾಗ ಎಲ್ಲರೂ ಶಾಕ್ ಆಗಿಬಿಡುತ್ತೆ. ಬೊಬ್ಬೇಗೌಡರಿಗಂತೂ ಸ್ಟ್ಯಾಚ್ಯೂ ಇರ್ತಾರೆ, ಅವರಂತೂ ತುಂಬಾ ಖುಷಿಯಾಗ್ಬಿಟ್ಟು ಅವ್ರ ಮುಖದಲ್ಲಿ ನಗು ನೋಡಬೇಕು. ಯಾಕಂದರೆ 3 ತಿಂಗಳಾದ್ಮೇಲೆ ಎಲ್ಲರೂ ಅವ್ರವ್ರ ಪೇರೆಂಟ್ಸ್ನ ನೋಡ್ತಿದ್ದಾರೆ, ಅವ್ರ ಮನೆಯವ್ರನ್ನ ನೋಡ್ತಿದ್ದಾರೆ, ಅವ್ರಿಗೆ ಎಷ್ಟು ಖುಷಿಯಾಗಿರ್ಬೋದು. ಅದಲ್ಲದೆ ಈ ಫ್ಯಾಮಿಲಿ ರೌಂಡಾಗ ಒಂದು ಟ್ವಿಸ್ಟ್ ಏನಪ್ಪ ಅಂತಂದರೆ, ಬೊಬ್ಬೇಗೌಡರಿಗೆ ಯಾವುದೇ ರೀತಿಯಾದ ಟಾಸ್ಕ್ ಕೊಡಲ್ಲ. ಯಾಕಂದರೆ ಅವ್ರು ಈ ಮನೆ ಕ್ಯಾಪ್ಟನ್, ಅವ್ರಿಗೆ ಯಾವುದೇ ರೀತಿಯಾದ ಟಾಸ್ಕ್ ಏನೂ ಇರಲ್ಲ. ಅವ್ರು ಜಸ್ಟ್ ಅವ್ರ ಫ್ಯಾಮಿಲಿ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ. ಆದರೆ ಇನ್ನೂ ಉಳ್ಕಿದ ಕಂಟೆಸ್ಟೆಂಟ್ಗಳಿಗೆಲ್ಲ ಟಾಸ್ಕ್ಗಳಿರುತ್ತೆ. ಆ ಟಾಸ್ಕ್ಗಳು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಅವ್ರ ಫ್ಯಾಮಿಲಿ ನೋಡೋದಿರುತ್ತೆ. ಎಷ್ಟು ನಿಮಿಷ ನೋಡ್ಬೋದು ಅನ್ನೋದ್ರ ಮೇಲೆ ಇರುತ್ತೆ ಆ ಟಾಸ್ಕು. ಫಾರ್ ಎಕ್ಸಾಂಪಲ್, ಇವಾಗ ಯಾರಾದರೂ ಫ್ರೆಂಡ್ಸ್ ಬಂದಿರ್ತಾರೆ ಅಂದ್ಕೊಂಡ್ರೆ ಅವ್ರು ಎಷ್ಟು ನಿಮಿಷ ಮನೆ ಒಳಗೆ ಇರ್ಬೇಕು ಅಂತೇಳಿ ಆ ಟಾಸ್ಕ್ ಡಿಸೈಡ್ ಮಾಡುತ್ತೆ ಅಂತ ಹೇಳ್ಬೋದು. ಕಾಲ ಕಾಲಕ್ಕೆ ಬಿಗ್ ಬಾಸು ಅವ್ರಿಗೆ ಒಂದೊಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ ಗೆಲ್ಕೊಂತ ಹೋದಂಗೆಲ್ಲ ಅವ್ರ ಫ್ಯಾಮಿಲಿ ಮೀಟ್ ಮಾಡೋದಾಗಿರ್ಬೋದು, ಅವ್ರ ಫ್ಯಾಮಿಲಿ ಜೊತೆ ಎಷ್ಟು ಟೈಮ್ ಸಮಯ ಕಳೀಬೋದು ಅನ್ನೋದ್ರ ಬಗ್ಗೆ ಕೊಡ್ತಾರೆ. ಸಪೋಸ್ ಏನಾದ್ರು ಆ ಟಾಸ್ಕ್ ಏನಾದರೂ ಇದು ಮಾಡಿದರೆ ಆಡೋಕ್ಕಾಗಲಿಲ್ಲ ಅಂದ್ರೆ ಅವ್ರ ಕೈಗೆ ಅವ್ರ ಫ್ಯಾಮಿಲಿ ವಾಪಸ್ ಕಳಿಸ್ತಾರೆ. ಆದರೆ ಏನೂ ಚಿಂತೆ ಮಾಡಬೇಡ್ರಿ, ಅವ್ರ ಫ್ಯಾಮಿಲಿನೇ ಮತ್ತೆ ನೋಡೋಕೆ ಬಿಡ್ತಾರೆ ಅವ್ರನ್ನ. ಆದರೆ ಇಲ್ಲಿ ನೋಡಿರ್ಬೋದು, ಇವತ್ತು ತ್ರಿವಿಕ್ರಮ್ ಅವ್ರ ಫ್ಯಾಮಿಲಿ ಬಂದಿದೆ, ಹಾಗೇನೆ ತ್ರಿವಿಕ್ರಮ್ ಅವ್ರ ಅಮ್ಮ ಬಂದಿದ್ದಾರೆ, ಹಾಗೆ ಬೊಬ್ಬೇಗೌಡರ ಅಮ್ಮನೂ ಬಂದಿದ್ದಾರೆ. ಫಸ್ಟ್ ಬಂದು ಬೊಬ್ಬೇಗೌಡರ ಅಮ್ಮ ಬರ್ತಾರೆ. ಅವ್ರಿಗೆ ಯಾವುದೇ ರೀತಿ ಟಾಸ್ಕ್ ಏನಿರಲ್ಲ, ಡೈರೆಕ್ಟಾಗಿ ಮೀಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ತ್ರಿವಿಕ್ರಮ್ ಅವ್ರ ಜೊತೆನೂ ಮಾತಾಡ್ತಾರೆ, ಹಾಗೆ ರಜತ್ ಅವ್ರ ಜೊತೆನೂ ಕೂಡ ಮಾತಾಡ್ತಾರೆ, ಹಾಗೆ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆನೂ ಮಾತಾಡ್ತಾರೆ, ಹೊರಗಡೆ ಹೇಗೆ ಅಂತೆಲ್ಲ ಮಾತಾಡ್ತಾರೆ. ನೆಕ್ಸ್ಟ್ ಬಂದು ತ್ರಿವಿಕ್ರಮ್ ಅವ್ರ ಅಮ್ಮ ಬರ್ತಾರೆ. ತ್ರಿವಿಕ್ರಮ್ ಅವ್ರ ಅಮ್ಮ ಬರ್ತಾರಲ್ವ, ಅವಾಗ ತ್ರಿವಿಕ್ರಮ್ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಪಜಲ್ ಟಾಸ್ಕ್. 10 ನಿಮಿಷದ ಒಳಗೆ ಆ ಪಜಲ್ ಕಂಪ್ಲೀಟ್ ಮಾಡಬೇಕು. ಅವ್ರ ಅಮ್ಮನ ಭಾವಚಿತ್ರ ಕೊಟ್ಟಿರ್ತಾರೆ, 10 ನಿಮಿಷದಲ್ಲಿ ಅದನ್ನ ಕಂಪ್ಲೀಟ್ ಮಾಡಬೇಕು. ಆದರೆ ತ್ರಿವಿಕ್ರಮ್ ಅವ್ರ ಕೈಗೆ ಆಗಲ್ಲ. ತ್ರಿವಿಕ್ರಮ್ ಅವರಂತೂ ತುಂಬಾ ಎಮೋಷ್ನಲ್ ಆಗ್ತಾರೆ ಇದ್ರ ಬಗ್ಗೆ. ಅದಲ್ಲದೆ ಅವ್ರ ಅಮ್ಮ ಕೂಡ ಹೋದಂಗೆ ಹೋಗ್ತಾರೆ ಮನೆಯಿಂದ, ಆದರೆ ಮತ್ತೆ ಬರ್ತಾರೆ, ಏನು ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ಆದರೆ ಅವ್ರು ಬೊಬ್ಬೇಗೌಡ ಅವ್ರ ಕೂತ್ಕೊಂಡು ಸಪ್ರೇಟಾಗಿ ಭಾಳ ಹೊತ್ತು ಮಾತಾಡ್ತಾರೆ. ನಿಮ್ಮಿಬ್ಬರು ನೋಡೋದು ತುಂಬಾ ಖುಷಿಯಾಗಿರುತ್ತೆ, ರಾಧಾಕೃಷ್ಣನ್ ಥರ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ ಬೊಬ್ಬೇಗೌಡರಿಗೆ. ಬೊಬ್ಬೇಗೌಡರಿಗಂತೂ ಫುಲ್ ಖುಷಿನೇ ಆಗ್ತಿದೆ ಅಂತ ಹೇಳ್ಬೋದು. ಆ ಮುಖದಲ್ಲಿ ಕಳೆನೇ ಬೇರೆ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು ಬೊಬ್ಬೇಗೌಡ ಅವರಿಗೆ. ಚೆನ್ನಾಗಿದೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳೋದು ರೀತಿಯಾಗಿರ್ಬೋದು, ನಿಮ್ಮ ನೋಡ್ರೇ ಖುಷಿ ಆಗುತ್ತೆ ಅಂತ ಹೇಳ್ತಾರೆ ತ್ರಿವಿಕ್ರಮ್ ಅವ್ರ ಅಮ್ಮ. ಈ ಕಡೆ ಸೈಡ್ ನೋಡಿದ್ರೆ ತ್ರಿವಿಕ್ರಮ್ ಅವ್ರಿಗಂತೂ ಫುಲ್ ಕಣ್ಣೀರೇ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅಲ್ಲ, 3 ತಿಂಗಳ ನಂತರ ಅವ್ರ ತಾಯಿ ನೋಡ್ತಿದ್ದಾರೆ. ಫಸ್ಟ್ ಅವ್ರ ತಾಯಿ ಬಗ್ಗೆ ಒಂದು ವಾರ ಅವರು ಚಿಂತೆ ಮಾಡ್ತಿದ್ರು ಅಂತ ಹೇಳ್ಬೋದು. ಚಳಿಗೆ ಅವ್ರ ಆಗಲ್ಲ ಅಮ್ಮಗೆ ಅಂತಲೇ ಹೇಳಿದರು. ವೀಕೆಂಡ್ನಲ್ಲಿ ಹೇಗಿದ್ದಾರೆ ಸರ್ ಅಂತೆಲ್ಲ ಕೇಳಿದ್ರೆ ಆವಾಗ ಸುದೀಪ್ ಅವರು ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ, ಅಮ್ಮನ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ, ನಿಮ್ಮ ಆಟ ನೀವು ಆಡಿ ಅಂತ ಹೇಳ್ತಾರೆ ಸುದೀಪ್ ಅವರು. ಅದೇ ರೀತಿ ಅವರು ಆ ವಾರ ಚೆನ್ನಾಗಿ ಆಟ ಆಡಿ ಉತ್ತಮ ಕೂಡ ತಗೊತಾರೆ ತ್ರಿವಿಕ್ರಮ್ ಅವರು. ಅದಲ್ಲದೆ ತ್ರಿವಿಕ್ರಮ್ ಅನ್ಸುತ್ತೆ ಫಾರ್ the first time ಈ ರೀತಿ ಅಳೋದು ನೋಡ್ತಿರೋದು. ಪಾಪ ಅಲ್ಲಿ ಆ್ಯಕ್ಟಿವಿಟಿ ಏರಿಯಾದಾಗ ಕುತ್ಕೊಂಡು ತುಂಬಾ ಅಳ್ತಾರೆ ತ್ರಿವಿಕ್ರಮ್ ಅವರು. ಬಿಗ್ ಬಾಸ್ ಅವ್ರು ಮತ್ತೆ ಅವ್ರ ಅಮ್ಮನ ಕರೆಸ್ತಾರೆ. ಮತ್ತೆ ಮತ್ತೆ ಇನ್ನೊಂದು ಸಲ ರೀ ಟಾಸ್ಕ್ ಆಡೋಕೆ ಕೊಡ್ತಾರೆ ತ್ರಿವಿಕ್ರಮ್ ಅವರಿಗೆ. ಅವ್ರು ಕಂಪ್ಲೀಟ್ ಮಾಡಿ ಮತ್ತೆ ಅವ್ರ ಅಮ್ಮನ ಮೀಟ್ ಮಾಡೋಕೆ ಹೋಗ್ತಾರೆ. ಅದಲ್ಲದೆ ಇನ್ನು ನೀವು ಎಲ್ಲರ ಮನೆ ಮಂದಿ ಎಲ್ಲ ಎಮೋಷ್ನಲ್ ಆಗಿರ್ತಾರೆ, ಇವ್ ನಮ್ಮ ಫ್ಯಾಮಿಲಿ ಯಾವಾಗ ಬರುತ್ತೆ ಅಂತ ಕಾಯ್ತಿರ್ತಾರೆ. ಎಲ್ಲರ ಮಕ್ಕಳಂತೂ ಇವರು ತುಂಬಾ ಖುಷಿ ಖುಷಿಯಾಗಿದೆ ಅಂತ ಹೇಳ್ದು, ನಮ್ಮ ಫ್ಯಾಮಿಲಿ ಯಾವಾಗ ಯಾವಾಗ ಬರ್ತಾರಂತ ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿ ಕಾಯ್ತಿದ್ರು ಅವ್ರ ಫ್ಯಾಮಿಲಿಗೋಸ್ಕರ. ಅದಲ್ಲದೆ ಅವ್ರ ಫ್ಯಾಮಿಲಿ ಬರಕ್ಕೆ ಬಂದು ಅವ್ರಿಗೆ ಇಷ್ಟವಾದ ತಿಂಡಿ ಆಗಿರ್ಬೋದು, ಅವ್ರಿಗೆ ಇಷ್ಟವಾದ ತಿಂಡಿ ವಸ್ತುಗಳಾದ್ರು ತರ್ತಿದ್ದಾರೆ, ಎಲ್ಲ ಅವ್ರ ಮನೆಯಿಂದ ತರ್ತಿದ್ದಾರೆ. ಅದಲ್ಲದೆ ನೀವು ಯಾರ ಫ್ಯಾಮಿಲಿಗೋಸ್ಕರ ಕಾಯ್ತಿದ್ದಾರೆ, ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.